ಹಾಯ್ ಎಲ್ಲರೂ ನಮಸ್ಕಾರ. ಇವಳು ಶ್ರಾವಣಿ ಅಂತ ಫಸ್ಟ್ ಸ್ಟ್ಯಾಂಡರ್ಡ್ ಪಾಸ್ ಆಗಿಬಿಟ್ಟು ಸೆಕೆಂಡ್ ಸ್ಟ್ಯಾಂಡರ್ಡ್. ಆಕೆಗೆ ಫಸ್ಟ್ ಒಂದೊಂದು ಅಂಕಿದ ಅಷ್ಟೇ ಲೆಕ್ಕ ಬರ್ತಿತ್ತು. ಅಂದ್ರೆ ಯಾವ್ದಪ್ಪ ಅಂತಂದ್ರೆ ನೆನಪಿ ತೋರ್ಸ್ಕೊಂತ ತಡೀರಿ. ಈ ಲೆಕ್ಕ ಅಷ್ಟೇ ಕಲಿಸಿದ್ದೆ ನಾನು, ಇವೆಲ್ಲ ಬರ್ತಾವ ಆಕಿಗೆ. ಸೊ ಆಮೇಲೆ ಇವನ್ ಕಲಿಸ್ಬೇಕಂತ ಈಗ ಹಾಕ್ಕೊಂಡೇನಿ. ಸೊ ಈಗ ಕಲ್ಸಾತೇನಿ. ಈಗ ನೋಡು ಬರ್ರಿ ಈಗ ಹೆಂಗ್ ಕಲಿತಾಳೆ ಅಂತಂದು. ಪೆನ್ಸಿಲ್ ಕೊಡು ಶ್ರಾವಣಿ. ನನ್ನ ಕಡೆನೇ ಐತಿ, ನನ್ನ ಕಡೆನೇ ಕೊಟ್ಬಿಟ್ಟೈತಾ? ಹಾಂ, ಇದೆಷ್ಟು ಐತವಾ?
Four
four ಇದೆ. ಫೋರ್ ಲೈನ್ಸ್ ಹಾಕೋಬೇಕು. One two three four. Okay, plus ಇದೆಷ್ಟಿದೆ?
eight
eight. Eight ಗೆರೆ ಹಾಕೋಬೇಕು. Eight lines. One two three four five six seven eight. Okay, ಹಾಂ, ಎಲ್ಲ ಕೌಂಟ್ ಮಾಡಬೇಕು ಇದನ್ನು. One two three four five six seven eight nine ten eleven twelve. ಎಷ್ಟಾತಿದು? Twelve ಆಗ್ತದೆ. ಓಕೆ, ಇದು ಬಿಡಿ ಸ್ಥಾನ, ಇದು ಹತ್ರ ಸ್ಥಾನ. ಓಕೆ, ಇದು ಯೂನಿಟ್ ಟೆನ್. ಓಕೆ, ಬಿಡಿ ಸ್ಥಾನ ಹತ್ರ ಸ್ಥಾನ. ಈ ಬಿಡಿ ಸ್ಥಾನ ಎಷ್ಟೈತಿ ಇದು?
ಹನ್ನೆರಡು
ಇದು ಎಷ್ಟೈತಿ ಇದು?
ಹನ್ನೆರಡು
ಇದೊಂದ ಹೇಳ.
ಎರಡು
ಹಾ, ಎರಡು. ಹತ್ರ ಸ್ಥಾನ ಎಷ್ಟೈತಿ?
ಒನ್
ಹಾ, ಇದು ಎಷ್ಟೈತಿ? ಬಿಡಿ ಸ್ಥಾನ ಟೂ. ಇದು ಬಿಡಿ ಸ್ಥಾನ ಐತಲ್ಲ, ಈ ಬಿಡಿ ಸ್ಥಾನ ಐತಲ್ಲ, ಇದು ಐತಲ್ಲ, ನಂಬರ್ಸ್ ಇಲ್ಲಿ ಇಡ್ಬೇಕು. ಹತ್ರ ಸ್ಥಾನ ಒನ್ ಐತಲ್ಲ, ಇಲ್ಲಿ ಕೈಲಾ ಕೊಡ್ಬೇಕು. ಓಕೆ, ಇದೆಷ್ಟೈತಿ?
ಫೈವ್
ಫೈವ್ ಐತಿ. ಇದು ಫೈವ್ ಲೈನ್ಸ್ ಹಾಕೋಬೇಕು. One two three four five. ಇದೆಷ್ಟೈತಿ ಈಗ?
two
Two. One two three two ಅಷ್ಟೇ ಐತಲ್ಲ, ಸಾರಿ ಟೂ ಅಷ್ಟೇ ಐತಿ. ಎರೇಸರ್ ಕೊಡ್ರಿ ಇಲ್ಲಿ ಯಾರಾದ್ರು. ಹಾಂ, ಟೂ ಅಷ್ಟೇ ಐತಿ. ಆಮೇಲೆ ಇದು ಕೈಲ ಒಂದು ಐತಲ್ಲ, ಇದನ್ನು ಸೇರ್ಸಿ ಕೂಡಿಸ್ಬೇಕು. ಪ್ಲಸ್ ಒನ್. ಹಾಂ, one two three four five six seven eight. ಇಷ್ಟ ಲೆಕ್ಕಿದೆ. ಓಕೆ, ನಾ ಈಗ ಒಂದು ಲೆಕ್ಕ ಹಾಕೊಡ್ತೀನಿ, ಸ್ವಲ್ಪ ನೋ ಮಾಡ್ತಿ ಈಗ. ಹಾಂ, ಹೇಳ್ಕೊಡ್ತೇನಂತ ಮಾಡಿ ನೋಡೋನು. ತಗೋ, ಹಿಡ್ಕೋ, ಮಾಡಿ ನೋಡೋನು. ಎಷ್ಟು ಐತಿದು?
ಎರಡು
ಹಾಂ, ಗೆರೆ ಹಾಕೋ ಎರಡು.
U S C use
ಹಾಂ, ಪ್ಲಸ್ ಹಾಕೋ ಅಲ್ಲಿ ಕೆಳಗೆ. ನಾ ಇಲ್ಲಿ ಹೆಂಗೆ ಹಾಕೊಂಡೇನೋ ನಂಗೆ ಇಲ್ಲಿ ಹೆಂಗೆ ಹಾಕೊಂಡೇನಿ, ಇಲ್ಲಿ ಪ್ಲಸ್ ಎಲ್ಲ ಹಾಕೊಂಡೇನಿ, ನಿಂಗೆ ಗೊತ್ತಾಗ್ಲಿ ಅಂತ ಇಲ್ಲಿ ಹಾಕೋ, ಇಲ್ಲಿ ಹಾಕೊಂಡೇನಿಲ್ಲ.
U S C use
ಹಾಂ, ಹಾಕೋ ಇಲ್ಲಿ. ಓಕೆ, ಇದೆಷ್ಟೈತಿ?
eight
eight ಗೆರೆ ಹಾಕು.
one
Two three four five six seven eight.
ಇಡಲೇ
Okay okay, ಎಲ್ಲ ಕೌಂಟ್ ಮಾಡು, ಎಲ್ಲ ಕೂಡ್ಸು.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಹತ್ತು.
ಹತ್ತು. ಟೆನ್ ಬರ್ಕೋ ಇಲ್ಲಿ.
Ten.
ಹಾಂ, ಏ ಟೆನ್ ನಂಬರ್ಸ್ ಬರ್ಕೋ, ಟೆನ್ ಬರ್ಕೋ.
One.
ಇದು ಹನ್ನೆರಡು ಹೆಂಗೆ ಬರ್ತಾವ, ಹತ್ತು ಬರ್ಕೋ. ಇಲ್ಲಿ ತಗೋ, ಬರ್ಕೋ, ನಡೀತೈತಿ. ಇಲ್ಲಿ ಬರ್ಕೋ ಎಲ್ಲಾದರೂ. ಹಾಂ, ಎಲ್ಲ ಕೂಡ್ಸಿ ಟೆನ್ ಬಂತು. ಬಿಡಿಸ್ತಾನೆ ಯಾವುದು? ಬಿಡಿಸ್ತಾನೆ ಎಷ್ಟೈತಿ?
ಹತ್ತು. ಜೀರೋ.
ಹಾಂ, ಝೀರೋ ಎಲ್ಲಿ ಬರಿಬೇಕು ಹೇಳ? Very good. ಹತ್ರ ಸ್ಥಾನ ಎಷ್ಟೈತಿ?
One.
ಒಂದೆಲ್ಲ ಬರಿಬೇಕು. ಕೈಲಾ ಮೇಲೆ, ಕೈಲಾ ಕೊಡ್ಬೇಕದು. ಏನು ಹೇಳೋದು?
One.
ಕೈಲಾ. ಹಾಂ, ಇದೆಷ್ಟೈತಿ?
Six.
Six ಗೆರೆ ಹಾಕು.
One, two, three, four, five,
Four five six plus ಹಾಕೋ. ನಿನಗೆ ಗೊತ್ತಾಗಲ್ಲ ಅಂತ ಹೇಳೋದು, ಪ್ಲಸ್ ಹಾಕಿಲ್ಲ ಕೂಡ್ಸೋದು. ಇದೆಷ್ಟೈತೆ?
three.
ಹಾಂ, ಹಾಕು.
One, two, three.
One two three plus ಹಾಕು, ಕೂಡ್ಸೋ ಚಿಹ್ನೆ ಹಾಕು. ಇದೆಷ್ಟೈತಿ? ಕೈಲಾ. ಒಂದ್ ಗೆರೆ ಹಾಕು, ಒಂದ್ ಗೆರೆ ಹಾಕು.
One,
ಹಿಂಗ ನಾ ಇಲ್ಲಿ ಹಾಕಿಲ್ಲ ಹಂಗ. ಇಲ್ಲ ಹಾಕು,
one,
ಇಲ್ಲ ಕೂಡ್ಸು.
one, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಆರು ಏಳು ಎಂಟು ಒಂಬತ್ತು ಹತ್ತು. ಹತ್ತು ಬರೀ ಇಲ್ಲಿ. ಓಕೆ, ತಿಳಿತು. ಇನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ ಆಗ್ಬೇಕು, ಹಂಗ ನೀನು ಮಾಡಕ್ ಬರ್ತೈತೆ. ಓಕೆ, ಹಾಂ, ಓಕೆ. ಈಗ ನೋಡ್ರಿ ಲೆಕ್ಕ ಈಗ ಇವಳಿಗೆ ಹಿಂಗೆ ಕಲಿಸ್ತಾ ಇದ್ದೇನೆ. ಸೊ ಇನ್ನೊಂದು ಸ್ವಲ್ಪ ಆಕಿಗೆ ಕಲಿಸ್ಬೇಕು. ಕಲಿಸಿದೆಲ್ಲ ಪರ್ಫೆಕ್ಟಾಗಿ ಮಾಡ್ತಾಳ. ಓಕೆ, ಬಾಯ್ ಬಾಯ್ ಹೇಳೋ, ಬಾಯ್.
ಬಾಯ್.